ನಿತ್ಯದಂತೆ ರಸ್ತೆಗಿಳಿದ BMTC ಹಾಗೂ KSRTC ಬಸ್ಗಳು ಒಂದೇ ದಿನಕ್ಕೆ ಮುಷ್ಕರಕ್ಕೆ ಬ್ರೇಕ್ ಹಾಕಿದೆ ಕೋರ್ಟ್ನಿಂದ. ಹೈಕೋರ್ಟ್ ತಪಾರಕಿಗೆ ಸಂಘಟನೆಗಳು ತಬ್ಬಿಬ್ಬಾಗಿವೆ. ನಿತ್ಯದಂತೆ ರಸ್ತೆಗಿಳಿದ BMTC ಹಾಗೂ KSRTC ಬಸ್ಗಳು ಒಂದೇ ದಿನಕ್ಕೆ ಮುಷ್ಕರಕ್ಕೆ ಬ್ರೇಕ್ ಹಾಕಲಾಗಿದೆ ಹೈಕೋರ್ಟ್ನಿಂದ. ಹೈಕೋರ್ಟ್ ತಪಾರಕಿಗೆ ಸಂಘಟನೆಗಳು ಇದೀಗ ತಬ್ಬಿಬ್ಬಾಗಿವೆ. ಒಂದು ದಿನ ಮುಷ್ಕರವನ್ನ ಮುಂದೂಡಿ ಎಂದು ಹೈಕೋರ್ಟ್ ಈಗಾಗಲೇ ಆದೇಶವನ್ನ ಕೂಡ ನೀಡಿತ್ತು. ಕೋರ್ಟ್ ಆದೇಶಕ್ಕೆ ಕ್ಯಾರೆ ಎನ್ನದೆ ನಿನ್ನೆ ಮುಷ್ಕರವನ್ನ ಕೂಡ ಕೈಗೊಳ್ಳಲಾಗಿತ್ತು. ವಿಚಾರಣೆ ಕೈಗೆತ್ತಿಕೊಂಡು ನಿನ್ನೆ ಮುಖಂಡರಿಗೆ ಚಾಟಿಯನ್ನ ಕೂಡ ಬೀಸಲಾಗಿದೆ. ಎಸ್ಮಾ ಜಾರಿ ಮಾಡಿ ಬಂಧಿಸಬೇಕಾಗುತ್ತೆ ಅಂತ ಗರಂ ಆಗಿದ್ದಾರೆ ಹೈಕೋರ್ಟ್ನಿಂದ. ಜನರಿಗೆ ಸಮಸ್ಯೆ ಆದ್ರೆ ಸುಮ್ಮನಿರಲ್ಲ ಎಂದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಕೋರ್ಟ್ ಛಡಿಯೇಟಿಗೆ ಸಾರಿಗೆ ಸಂಘಟನೆಗಳು ಇದೀಗ ಸುಸ್ತಾಗಿವೆ. ಮುಷ್ಕರವನ್ನ ವಾಪಸ್ ಪಡೆದುಕೊಂಡು ಇವತ್ತು ಬಸ್ಗಳು ರಸ್ತೆಗಿಳಿದಿವೆ. ನಿನ್ನೆಯಷ್ಟೇ ಸಾರಿಗೆ ನೌಕರರು ಮುಷ್ಕರವನ್ನ ಕೈಗೊಂಡಿದ್ರು. 4 ನಿಗಮಗಳಿಂದಲೂ ಕೂಡ ಸಾರಿಗೆ ನೌಕರರು ಈಗಾಗಲೇ ಮುಷ್ಕರವನ್ನ ಕೈಗೊಂಡಿದ್ರು. ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ರು ಸರ್ಕಾರದ ಮುಂದೆ. 12 ಬೇಡಿಕೆಗಳನ್ನ ಇಟ್ಟು ಅದರಲ್ಲಿ ಅಟ್ಲೀಸ್ಟ್ ಎರಡನ್ನಾದ್ರೂ ಈಡೇರಿಸಿ ಅಂತ ಸರ್ಕಾರದ ಮುಂದೆ ಮನವಿಯನ್ನ ಮಾಡಿಕೊಂಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ಕೂಡ ಸಂಧಾನ ಸಭೆಯನ್ನ ನಡೆಸಿ protest ಅನ್ನ ಮಾಡಬೇಡಿ, ಅಂದ್ರೆ ಮುಷ್ಕರವನ್ನ ಮಾಡಬೇಡಿ ಅಂತ ಹೇಳಿದ್ರು. ಹೈಕೋರ್ಟ್ ಕೂಡ ಹೇಳಿತ್ತು, ಒಂದು ದಿನ ಮುಷ್ಕರವನ್ನ ಮುಂದೂಡಿ, ಇಲ್ಲವಾದ್ರೆ ಸಾಮಾನ್ಯ ಜನರಿಗೆ ಅಂದ್ರೆ ಪ್ರಯಾಣಿಕರಿಗೆ ತೊಂದರೆಯಾಗುತ್ತೆ, ಆದ್ರಿಂದ ಮುಂದೂಡಿ ಅಂತ ಈಗಾಗಲೇ ಆದೇಶವನ್ನ ಕೂಡ ನೀಡಲಾಗಿತ್ತು. ಜೊತೆಗೆ ಸಾರಿಗೆ ಇಲಾಖೆಯಿಂದಲೂ ಕೂಡ ಈಗಾಗಲೇ ಸೂಚನೆಯನ್ನ ನೀಡಲಾಗಿತ್ತು, ಮುಷ್ಕರ ಮಾಡಬೇಡಿ, ಎಂದಿನಂತೆ ಕೆಲಸವನ್ನ ಮುಂದುವರಿಸಿ, ನೀವು ಕೆಲಸವನ್ನ ಮುಂದುವರಿಸಲಿಲ್ಲ ಅಂದ್ರೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗುತ್ತೆ, ನಿಮ್ಮ ಸ್ಯಾಲ್ರಿಯನ್ನ ಕಟ್ ಮಾಡ್ತೀವಿ, ಇಲ್ಲ ಸ್ಯಾಲ್ರಿ ಹೋಲ್ಡ್ ಮಾಡುವ ಸಾಧ್ಯತೆ ಕೂಡ ಇದೆ, ಇಲ್ಲ ನಿಮ್ಮನ್ನ ಕೆಲಸದಿಂದ ವಜಾ ಮಾಡ್ಬೋದು, ಆದ್ರಿಂದ ನೀವು ಮುಷ್ಕರವನ್ನ ಮಾಡಬೇಡಿ ಅಂತ ಸಾರಿಗೆ ಇಲಾಖೆಯಿಂದಲೂ ಕೂಡ ಈಗಾಗಲೇ ಸೂಚನೆಯನ್ನ ನೀಡಲಾಗಿತ್ತು. ಏನೇ ಮಾಡಿದ್ರು ಕೂಡ ನಮ್ಮ ಬೇಡಿಕೆ ಈಡೇರೋವರೆಗೂ ಕೂಡ ನಾವು ಜಗ್ಗಲ್ಲ ಬಗ್ಗಲ್ಲ ಅಂತ ಸಾರಿಗೆ ನೌಕರರು ನಿನ್ನೆಯಷ್ಟೇ ಮುಷ್ಕರಕ್ಕೆ ಇಳಿದಿದ್ರು. ಬೆಳಿಗ್ಗೆಯಿಂದಲೂ ಕೂಡ ಯಾವುದೇ ರೀತಿ ಬಸ್ಗಳು ಓಡಾಡ್ತಿರ್ಲಿಲ್ಲ. ಕೆಲವು BMTC ಬಸ್ಗಳು ಮಾತ್ರ ಓಡಾಡ್ತಾ ಇದ್ದು, ಇದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ಪ್ರಮಾಣದಲ್ಲಿ ತೊಂದರೆಯಾಗಿತ್ತು. ಸಾರ್ವಜನಿಕರು ಬಸ್ಗೆ ಕಾದು ಕಾದು ಸುಸ್ತಾಗಿ ಅವರೆಲ್ಲರೂ ಕೂಡ ಆಟೋ ಹಾಗೂ ಮೆಟ್ರೋ ಕ್ಯಾಬ್ ಮೊರೆ ಹೋಗಿದ್ರು. ಇನ್ನು ಕೆಲವು ಪ್ರಯಾಣಿಕರು ಬಸ್ ಸ್ಟಾಪ್ನಲ್ಲೇ ಕುತ್ಕೊಂಡು ಏನ್ ಮಾಡೋದಪ್ಪ ಅಂತ ಬೇಜಾರಲ್ಲಿ ಕೂತಿದ್ರು. ಇದೀಗ ಈ ಮುಷ್ಕರವನ್ನ ಹಿಂಪಡೆಯಬೇಕು ಅಂತ ಹೈಕೋರ್ಟ್ನಿಂದ ಖಡಕ್ ಎಚ್ಚರಿಕೆಯನ್ನ ಕೂಡ ನೀಡಲಾಗಿದೆ. ಎಸ್ಮಾ ಜಾರಿಯಾಗಿತ್ತು ಈ ಹಿಂದೆಯೂ ಕೂಡ, ಈಗ ಮತ್ತೊಮ್ಮೆ ಎಸ್ಮಾ ಜಾರಿ ಮಾಡ್ತೀವಿ, ನೀವು ಇದೇ ರೀತಿ ಮುಷ್ಕರವನ್ನ ಮುಂದುವರಿಸಿದ್ರೆ ನಾವು ಕಠಿಣ ಕ್ರಮವನ್ನ ಕೈಗೊಳ್ತೇವೆ ಅಂತ ಹೈಕೋರ್ಟ್ನಿಂದ ಖಡಕ್ ವಾರ್ನಿಂಗ್ ಅನ್ನ ಕೂಡ ಮಾಡಲಾಗಿದೆ.
ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಸಾಕಷ್ಟು ಎಫೆಕ್ಟ್ ಆಗಿದೆ. ಮೂರು ನಿಗಮಗಳಿಗೆ ಕೋಟಿ ಕೋಟಿ ಲಾಸ್ ಆಗಿದೆ. ಕೋಟಿ ಲೆಕ್ಕದಲ್ಲಿ ಇಲಾಖೆಗೆ ಆದಾಯ ಕೋತ ಆಗಿದೆ. ಮುಷ್ಕರದಿಂದ ಸಿಬ್ಬಂದಿ ಕರ್ತವ್ಯಕ್ಕೆ ಗೈರಾಗಿದ್ರು. 4 ನಿಗಮದಿಂದ ರಸ್ತೆಗಿಳಿದಿದ್ದ 20% ಬಸ್ ಮಾತ್ರ, 20% ಬಸ್ ಮಾತ್ರ ಬಂದಿದ್ದು. BMTC ಬಿಟ್ಟು 3 ನಿಗಮಗಳಿಗೆ ಬಂದ್ ಬಿಸಿ ತಟ್ಟಿತ್ತು. KSRTCಯ 61.6% ಬಸ್ ಸಂಚಾರವನ್ನ ಮಾಡಿತ್ತು. 83.33% NWKRTC ಬಸ್ಗಳು ಸಂಚಾರ ಮಾಡಿದ್ದು. ಕೆಕೆಆರ್ಟಿಸಿ ನಿಗಮದಿಂದ 61.6% ಬಸ್ ಓಡಾಟವನ್ನ ನಡೆಸಿದ್ದು. ಬಂದ್ನಿಂದಾಗಿ ಬುಕ್ಕಾದ ಟಿಕೆಟ್ಗಳು ಕೂಡ ಕ್ಯಾನ್ಸಲ್ ಆಗಿದ್ದು, ಇದರಿಂದ ನಿಗಮದ ಬೊಕ್ಕಸಕ್ಕೆ ಆದಾಯ ಬಂದಿಲ್ಲ, ಕೋಟಿ ಕೋಟಿ ನಷ್ಟ ಆಗಿದೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಸಾಕಷ್ಟು ಎಫೆಕ್ಟ್ ಆಗಿದೆ. 3 ನಿಗಮಗಳಿಗೆ ಕೋಟಿ ಕೋಟಿ ಲಾಸ್ ಆಗಿದೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ. ನಿನ್ನೆ ಏನು ಮುಷ್ಕರವನ್ನ ಮಾಡಿದ್ರು, ಕೇವಲ BMTC ಬಸ್ಗಳು ಮಾತ್ರ ಅಲ್ಲಲ್ಲಿ ಓಡಾಡ್ತಾ ಇದ್ದು, ಅದನ್ನು ಹೊರತುಪಡಿಸಿ ಎಲ್ಲೋ ಒಂದೊಂದು ಬಸ್ಗಳು ಮಾತ್ರ KSRTC ಇನ್ನ ಏನು ಬೇರೆ ನಿಗಮದ ಬಸ್ಗಳಿದ್ದಾವೆ ಅವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಓಡಾಡ್ತಾ ಇದ್ದು, ಅದರಿಂದ ಇದೀಗ ಆ ನಿಗಮಕ್ಕೆ ಅಂದ್ರೆ ಸಾರಿಗೆ ಇಲಾಖೆಗೆ ಕೋಟಿ ಕೋಟಿ ನಷ್ಟ ಆಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. KSRTC 61.6% ಬಸ್ ಸಂಚಾರವನ್ನ ಮಾಡಿದ್ರೆ 83.3% NWKRTC ಬಸ್ಗಳು ಸಂಚಾರವನ್ನ ಮಾಡ್ತಾ ಇತ್ತು. ಇನ್ನು ಕೆಕೆಆರ್ಟಿಸಿ ನಿಗಮದಿಂದ 61.6% ಬಸ್ ಓಡಾಟವನ್ನ ನಡೆಸ್ತಾ ಇದ್ದು, ಏನು ಎಲ್ಲೆಲ್ಲಿಗೂ ಹೋಗಬೇಕಾಗಿರುತ್ತೋ ಏನೋ ಅವರೆಲ್ಲ ಬುಕ್ಕನ್ನ ಅಂದ್ರೆ ಬಸ್ಸನ್ನ ಬುಕ್ ಮಾಡಿದ್ರು. ಆದ್ರೆ ಏನು ಬಂದಿತ್ತು, ಮುಷ್ಕರ ಇತ್ತು, ಅಂತಹ ಸಂದರ್ಭದಲ್ಲಿ ಆ ಟಿಕೆಟ್ ಅನ್ನ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಆದ್ರಿಂದ ಇದೀಗ ಸಾರಿಗೆ ಇಲಾಖೆಗೆ ಕೋಟಿ ಕೋಟಿ ನಷ್ಟ ಆಗಿದೆ ಎನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ.